ನಮಸ್ಕಾರ. ಕೃಷ್ಣಾಷ್ಟಮಿ ಬಂದಿದೆ, ಕೃಷ್ಣೋತ್ಸವ ಬಂದಿದೆ, ಕೃಷ್ಣ ಬಂದಿದ್ದಾನೆ. ಉಂಡೆ ಚಕ್ಲಿ ಬರ್ಫಿ ಎಲ್ಲ ರೆಡಿ ಇಟ್ಟಿರಿ, ಬರ್ತಾ ಇದ್ದೀನಿ ಅಂತ ಮುದ್ದು ಕೃಷ್ಣ ಬರ್ತಾ ಇದ್ದಾನೆ. ಪ್ರತಿ ವರ್ಷವೂ ಕೃಷ್ಣ ಬಂದಾಗ ಅದೇನು ಸಂಭ್ರಮ, ಅದೇನು ಸಂತೋಷ. ನಗೆಮೊಗದ ರಸ ಅಂತ ಕರೀತಾರೆ ಕೃಷ್ಣನನ್ನು ನಮ್ಮ ಪುರಂದರದಾಸರು. ನಗೆಯನ್ನು ತರೋದಕ್ಕೆ ಬರ್ತಾನೆ. ನಮ್ಮ ಜೀವನದಲ್ಲಿ ಎಲ್ಲ ಇರುತ್ತೆ, ನಗೋದಕ್ಕೆ ಮಾತ್ರ ಬರೋದಿಲ್ಲ. ಇಲ್ಲದದ್ದನ್ನು ನೆನೆಸ್ಕೊಂಡು ಕೊರಗ್ತಾ ಇರ್ತೀವಿ. ಆದರೆ ಏನೂ ಇಲ್ಲದೆ ರಾಜಕುಮಾರನಾಗಿ ಹುಟ್ಟಿದ್ರೂ ಸೆರೆಮನೆಯಲ್ಲಿ ಹುಟ್ಟಬೇಕಾಗಿ ಬಂತು. ನವಜಾತ ಶಿಶುವಾಗಿ ಅಪ್ಪ ಅಮ್ಮನಿಂದ ದೂರವಾಗಿ ಎಲ್ಲೋ ಗೊಲ್ಲರಕೇರಿಯಲ್ಲಿ ಬೆಳಿಬೇಕಾಗಿ ಬಂತು. ಅಲ್ಲೂ ರಾಕ್ಷಸರ ಮೇಲೆ ರಾಕ್ಷಸರು ಬಂದು ಬಂದು ಅವನಿಗೆ ಸಾಯಿಸೋಕ್ಕೆ ಯತ್ನ ಮಾಡ್ತಾನೇ ಇದ್ರು. ಅಲ್ಲಿಂದ ಮಥುರೆಗೆ ಬಂದ ಮೇಲೂ ಕಾಟ ಕೊಡ್ತಾನೇ ಇದ್ರು. ಊರೇ ಬಿಟ್ಟು ದ್ವಾರಕೆಗೆ ಹೋಗಿ ಶಿಫ್ಟ್ ಮಾಡ್ಕೋಬೇಕಾಗಿ ಬಂತು. ಇಷ್ಟೆಲ್ಲ ಆದರೂ ಕೂಡ ಕೃಷ್ಣ ಯಾವ ಒಂದು ಕ್ಷಣವಾದರೂ ದುಃಖ ಪಡಲಿಲ್ಲ. ನಗ್ತಾ ಇದ್ದ, ನಗಿಸ್ತಾ ಇದ್ದ, ಎಲ್ಲರನ್ನೂ ರಕ್ಷಿಸ್ತಾ ಇದ್ದ, ತಾನೂ ಕೂಡ ತನ್ನ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದ. ಎಂತಹ ದೊಡ್ಡ ಒಂದು ಅದ್ಭುತವಾದ ಸಂದೇಶವನ್ನು ಕೃಷ್ಣನ ಜೀವನ ನಮಗೆ ಕೊಡ್ತಾ ಇದೆ. ಅಂತಹ ಕೃಷ್ಣ ಮಹಾವಿಷ್ಣುವಿನ ಅಷ್ಟಮ ಅವತಾರ. ಕೃಷ್ಣನ ಜೀವನದಲ್ಲಿ ಎಂಟು ಅನ್ನೋ ಸಂಖ್ಯೆ ತುಂಬ ವಿಶೇಷವಾಗಿ ಬರುತ್ತೆ. ಅಷ್ಟಮಿಯ ದಿನ ಹುಟ್ಟದ, ಅಷ್ಟಮಹಿಷಿಯರು ಅವನಿಗೆ. ಆಮೇಲೆ ಅವನು ಭಗವದ್ಗೀತೆಯನ್ನು ಬೋಧಿಸುವಾಗ ಅದರಲ್ಲಿ ಹದಿನೆಂಟು ಅಧ್ಯಾಯಗಳು ಬರುತ್ತೆ. ಆ ಹದಿನೆಂಟು ಕೂಡ ಮಹಾಭಾರತಕ್ಕೆ ತುಂಬ ವಿಶಿಷ್ಟವಾದಂಥ ಒಂದು ಸಂಖ್ಯೆ. ಹೀಗೆ ಕೃಷ್ಣ ಶ್ರಾವಣದ ಕೃಷ್ಣ ಪಕ್ಷದ ಅಷ್ಟಮಿಯ ತಿಥಿಯಂದು ಮಧ್ಯರಾತ್ರಿ ಹುಟ್ಟುತ್ತಾನೆ. ರಾಮನು ಚೈತ್ರ ಮಾಸದ ಇದು ಶುದ್ಧ ನವಮಿಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹುಟ್ಟಿದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಶ್ರಾವಣ ಮಾಸದಲ್ಲಿ ನಮ್ಮ ಕೃಷ್ಣ ಹುಟ್ಟುತ್ತಾನೆ. ಆ ಕೃಷ್ಣ ಎಲ್ಲ ರೀತಿಯಲ್ಲೂ ನಮಗೆ ಬೇಕಾದನು. ಯಾಕೆ ಅಂತಂದರೆ ಕೃಷ್ಣ ನಮಗೆ ಹಲವು ಭಾವಗಳಿಗೆ ಒದಗ್ತಾನೆ. ನಾವು ವಾತ್ಸಲ್ಯ ಭಾವದಿಂದ ಅವನನ್ನು ಮಗುವಂತೆ ಕಾಣ್ಬೋದು. ಮುದ್ದು ಕೃಷ್ಣ, ಬೆಣ್ಣೆ ಕೃಷ್ಣ, ಪಾಪು ಕೃಷ್ಣ ಅಂತ ಕರ್ಕೋಬೋದು. ಅಥವಾ ನಾವೇ ರಾಧೆಯಾಗಿ, ನಾವೇ ರುಕ್ಮಿಣಿಯಾಗಿ ಅವನನ್ನು ಪತಿಯಂತೆ ಭಾವಿಸಿ ಮಧುರ ಭಾವದಿಂದ ಅವನನ್ನು ಕರಿಬೋದು. ಅಥವಾ ಶಾಂತ ಭಾವದಿಂದ ಕೃಷ್ಣ ಪರಮಾತ್ಮ ಗೋವಿಂದ ಅಂತ ಕರಿಬೋದು. ಅಥವಾ ಸಖನಂತೆ ಅರ್ಜುನನಂತೆ ಅವನ ಜೊತೆ ಇರ್ಬೋದು. ಅಥವಾ ದಾಸನಂತೆ ಅವನೊಂದಿಗೆ ಇರ್ಬೋದು. ಯಾವ ಭಾವದಿಂದ ಬೇಕಾದರೂ ಅವನನ್ನು ಒಲಿಸ್ಕೋಬೋದು. ಎಲ್ಲ ಭಾವಗಳಿಗೂ ಒಲಿತಾನೆ ಶ್ರೀಕೃಷ್ಣ. ಅವನು ಎಲ್ಲವೂ ಆಗಿದ್ದಾನೆ. ಅದ್ಭುತ ಮನುಷ್ಯ ಅಂದರೆ ಅದ್ಭುತ ಮನುಷ್ಯ, ದೇವರು ಅಂದರೆ ದೇವರು, ಮಗು ಅಂದರೆ ಮಗು, ಪತಿ ಅಂದರೆ ಪತಿ, ಒಬ್ಬ ವೀರ ಅಂದರೆ ವೀರ, ಯೋಧ ಅಂದರೆ ಯೋಧ, ರಸಿಕ ಅಂದರೆ ರಸಿಕ. ಹೀಗೆ ನಮ್ಮ ಡಿ ವಿ ಜಿ ತುಂಬ ಚೆನ್ನಾಗಿ ಹೇಳ್ತಾರೆ ಶ್ರೀಕೃಷ್ಣ ಪರೀಕ್ಷಣಮಲ್ಲಿ. ವೇಣುಸ್ವಾನಮೋ ಪಾಂಚಜನ್ಯರವಮೋ ಗೀತೋಕ್ತ ಗಾಂಭೀರ್ಯಮೋ ಮೌನಿ ಸ್ನೇಹಮೋ ಗೋಪಿಕಾ ಪ್ರಣಯಮೋ ಚಕ್ರಾಸ್ತ್ರ ಸಂಧಾನಮೋ ಸೇನಾನಿತ್ವಮೋ ರಾಜತಂತ್ರನಯಮೋ ಕೌಂತೆಯ ವಾತ್ಸಲ್ಯಮೋ ನಾನಾ ಜೀವನ ಧರ್ಮ ರಂಗಗಳೊಳ್ ಆದರ್ಶಂ ಯಶೋಧಾಸುತಂ ಅಂತ. ಅವನು ಮುನಿಗಳಿಗೂ ಸ್ನೇಹಿತ ಹೌದು, ಆ ಮುಗ್ಧ ಗೊಲ್ಲತಿಯರಿಗೂ ಸ್ನೇಹಿತ ಹೌದು, ಸೇನಾನಿಯೂ ಹೌದು, ಮುರಳಿಯನ್ನು ನುಡಿಸಬಲ್ಲ. ಅವನು ರಾಜತಂತ್ರ ನಯವನ್ನು, ರಾಜತಂತ್ರದ ನೆಗೋಸಿಯೇಷನ್ಸು, ಸಂಧಿ ವಿಗ್ರಹಗಳನ್ನು ಮಾಡಬಲ್ಲ, ತತ್ವದ ಎತ್ತರದಲ್ಲಿ ನಿಂತು ಭಗವದ್ಗೀತೆಯನ್ನು ಹೇಳಬಲ್ಲ, ಪರಮ ರಸಿಕನಂತೆ ಸಂತೋಷ ಪಡ್ತಾ ಸಂತೋಷ ಪಡಿಸ್ತಾ ಇರಬಲ್ಲ, ಅಥವಾ ಗಂಭೀರವಾದಂಥ ತತ್ವದ ಎತ್ತರಕ್ಕೆ ಏರಬಲ್ಲ. ಹೀಗೆ ಎಲ್ಲ ರಸಗಳ ಪಾಕವನ್ನು ಶ್ರೀಕೃಷ್ಣನಲ್ಲಿ ನೋಡ್ತೀವಿ. ಅಂತಹ ಕೃಷ್ಣ ನಮಗೆ ಡಾರ್ಲಿಂಗ್ ಗಾಡ್, ನಮಗೆ ತುಂಬ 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 ಪ್ರೀತಿ ಪಾತ್ರನು. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ಈ ಪರಿಯ ಸೊಬಗಾವ ದೇವರಲ್ಲೂ ನಾ ಕಾಣೆ, ಗೋಪಿ ಜನಪ್ರಿಯ ಗೋಪಾಲಗಲ್ಲದೆ. ಎಲ್ಲ ರೀತಿಯಲ್ಲೂ ಮನಸೆಳೆಯುವಂಥ ಅದ್ಭುತ ವ್ಯಕ್ತಿತ್ವ ಕೃಷ್ಣದು, ಕೃಷ್ಣನದು. ಅದಕ್ಕೆ ಕರ್ಷತೇತಿ ಕೃಷ್ಣ, ನಮ್ಮನ್ನು ಕರ್ಷಿಸುವವನು, ನಮ್ಮನ್ನು ಸೆಳೆಯುವವನು ಕೃಷ್ಣ. ಅಂಥ ಕೃಷ್ಣನನ್ನು ನಾವು ಈ ಶ್ರಾವಣದ ಕೃಷ್ಣ ಅಷ್ಟಮಿಯ ರಾತ್ರಿಯಂದು ಸ್ವಾಗತಿಸ್ತೀವಿ. ಕೃಷ್ಣ ಹುಟ್ಟದ ಅಂತ ಹೇಳಿ ಇಡೀ ದಿನ ಉಪವಾಸವಿದ್ದು ಉಂಡೆ, ಚಕ್ಲಿ, ಬೆಲ್ಲ, ಬರ್ಫಿ, ಪಾಯಸ, ಅವಲಕ್ಕಿ ಎಲ್ಲ ತಯಾರು ಮಾಡ್ತೀವಿ. ಮಡಿಯಲ್ಲಿದ್ದು ಕೃಷ್ಣ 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 ಅಂತ ಕೃಷ್ಣ ಭಜನೆ ಹೇಳ್ತಾ, ಕೃಷ್ಣನ ಭಾಗವತವನ್ನು ಕೇಳ್ತಾ, ಭಾವಿಸ್ತಾ, ಓದ್ತಾ ಆನಂದದಿಂದ ನಾವು ಇದನ್ನೆಲ್ಲ ತಯಾರು ಮಾಡ್ತೀವಿ. ಸಂಜೆ ಆಗೋ ಹೊತ್ತಿಗೆ ತುಳಸಿ ಅರ್ಚನೆ ಮಾಡ್ತೀವಿ, ಕೃಷ್ಣನ ಗುಡಿಗೆ ಹೋಗಿ ಬರ್ತೀವಿ, ಭಜನೆ ಮಾಡ್ತೀವಿ, ದೇವಸ್ಥಾನದ ಉತ್ಸವಗಳಲ್ಲಿ ಭಾಗವಹಿಸ್ತೀವಿ, ಮಧ್ಯರಾತ್ರಿವರೆಗೂ ವಿಷ್ಣು ಸಹಸ್ರನಾಮ ಹೇಳ್ತೀವಿ, ಭಜನೆ ಮಾಡ್ತೀವಿ, ಆಮೇಲೆ ಪೂಜೆ ಶುರು ಮಾಡ್ತೀವಿ. ಸರಿಯಾಗಿ ಹನ್ನೆರಡು ಗಂಟೆಗೆ ನಮ್ಮ ಮುದ್ದು ಕೃಷ್ಣ ಹುಟ್ತಾನೆ. ಹುಟ್ಟಿದ ತಕ್ಷಣ ತೊಟ್ಲಲ್ಲಿಟ್ಟು ಕೃಷ್ಣನನ್ನು ತೂಗಿ ಅವನಿಗೆ ನಾನಾ ಬಗೆಯ ಉಪಚಾರಗಳನ್ನು ಮಾಡಿ ಬೆಣ್ಣೆಯನ್ನು, ಅವಲಕ್ಕಿಯನ್ನು, ಬಗೆ ಬಗೆಯ ಭಕ್ಷ್ಯಗಳನ್ನು ಅವನಿಗೆ ನೈವೇದ್ಯ ಮಾಡ್ತೀವಿ. ಆಮೇಲೆ ಎಲ್ಲರೂ ಹಂಚ್ಕೊಂಡು ಖುಷಿ ಪಡ್ತೀವಿ. ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಶ್ರದ್ಧೆಯನ್ನು ನಾವು ಉತ್ತರ ಭಾರತದಲ್ಲಿ ನೋಡ್ತೀವಿ. ಅಥವಾ ಇಷ್ಟು ಮಾಡಿ ಸಂತೋಷ ಭಾವದಿಂದ ಮಲಗ್ತೀವಿ. ಒಟ್ಟಿನಲ್ಲಿ ಕೃಷ್ಣ ಪ್ರತಿ ವರ್ಷ ಬಂದಾಗಲೂ ಆ ಕೃಷ್ಣನ ಧೀಮಂತಿಕೆ, ಶ್ರೀಮಂತಿಕೆ, ಅವನ ಪ್ರೇಮ, ವಾತ್ಸಲ್ಯ, ಅವನ ಲೋಕಹಿತ ಚಿಂತನೆ ಮತ್ತು ನಮ್ಮೆಲ್ಲರ ಹೃದಯದಲ್ಲಿ ನಿಂತು ಸದಾ ಧರ್ಮದ ಪಥದಲ್ಲಿ ನಡೆಸುವಂಥ ಅವನ ದೈವತ್ವವನ್ನು ಭಾವಿಸ್ತೀವಿ. ಅಂತ ಕೃಷ್ಣ ಬಂದಿದ್ದಾನೆ. ಕೃಷ್ಣಾಷ್ಟಮಿಯನ್ನು ಅರ್ಥಭರಿತು ಮಾಡೋಣ. ಕೃಷ್ಣಾಷ್ಟಮಿ ಅನ್ನೋದು ಬರೀ ಬರೀ ಭಯದಿಂದ ಏನೋ ಮಾಡಬೇಕಪ್ಪ ಹಿರಿಯರು ಹೇಳಿದ್ದಾರೆ ಅಂತಲ್ಲ, ಪ್ರೇಮದಿಂದ ಆಗಬೇಕಾದದ್ದು. ಪ್ರೇಮವೇ ತುಂಬ ಮುಖ್ಯವಾದದ್ದು. ಸತು ಪರಮ ಪ್ರೇಮ ಭಾವ ಅಂತ ಭಕ್ತಿಯ ಬಗ್ಗೆ ಭಕ್ತಿಶಾಸ್ತ್ರಗಳು ಹೇಳುತ್ತೆ. ಆ ಪ್ರೇಮದಿಂದ ಮಾಡಬೇಕು. ನಾವು ಪಡುವ ಶ್ರಮವೆಲ್ಲ, ನಾವು ಮಾಡುವ ಪೂಜೆ ಎಲ್ಲ ಆ ಪರಮ ಪ್ರೇಮದ ಸಿದ್ಧಿಗಾಗಿ. ಅಂಥ ಪ್ರೇಮದಿಂದಲೇ ಗೋಪಿಯರು, ಆ ಮುಗ್ಧ ಸರಳ ಗೋಪಿಯರು, ಗೊಲ್ಲತಿಯರು ಕೃಷ್ಣನನ್ನು ಉಳಿಸ್ಕೊಂಡಿದ್ರು. ಎಂತೆಂಥ ಋಷಿ ಮುನಿಗಳಿಗೂ ಲಭಿಸದಂಥ ಪ್ರೇಮವನ್ನು ಶ್ರೀಕೃಷ್ಣ ಅವರಿಗೆ ಒದಗಿಸಿಕೊಟ್ಟಿದ್ದ. ಹಾಗಾಗಿ ಈ ಕೃಷ್ಣಾಷ್ಟಮಿಯಂದು ಪ್ರೇಮದಿಂದ ಕೃಷ್ಣನನ್ನು ಪೂಜೆ ಮಾಡೋಣ. ನಮಗೆ ತೋಚಿದಂಥ ರೀತಿಯಲ್ಲಿ ನಮ್ಮ ನಮ್ಮ ಕುಲಗಳಲ್ಲಿ ಹೇಗೆ ನಮ್ಮ ಹಿರಿಯರು ಮಾಡಿದ್ರೋ ಆ ರೀತಿ ಮಾಡೋಣ. ಇನ್ನು ಈ ದಹಿ ಲೂಟೆಲ್ಲ ಮಾಡ್ತಾರೆ, ಮೇಲೆ ಮಡಕೆ ಕಟ್ಬಿಟ್ಟು ಅದನ್ನು ಹೊಡೆಯೋದು, ಹೀಗೆ ನಾನಾ ಬಗೆಯ ಕ್ರೀಡೆಗಳು ಕೃಷ್ಣ ಮಾಡ್ತಾ ಇದ್ದ ಅಂತ ಹೇಳುವಂಥ ಆ ಎಲ್ಲ ಕ್ರೀಡೆಗಳನ್ನು ಆಡುವಂಥದ್ದು, ಇಂಥ ಕ್ರಮಗಳೆಲ್ಲ ಇತ್ತು ಹಿಂದೆ ಗ್ರಾಮಗಳಲ್ಲಿ, ಜನಪದಗಳಲ್ಲಿ. ನಮ್ಮ ಹಿಂದೂ ರಾಜಂದ್ರ ಇದನ್ನೆಲ್ಲ ಸ್ಪಾನ್ಸರ್ ಮಾಡ್ತಾಯಿದ್ರು. ದೊಡ್ಡ ಪ್ರಮಾಣದಲ್ಲಿ ಜಾತ್ರೆಗಳು, ಉತ್ಸವಗಳು ನಡೀತಾ ಇದ್ವು. ಆಮೇಲೆ ಆಕ್ರಮಣಕಾರರು ಬಂದರು, ಅರ್ಧಕ್ಕರ್ಧ ಹಾಳು ಮಾಡಿದ್ರು. ಮನೆಯ ಮಟ್ಟಿಗೆ ಮಾಡ್ಕೊಳ್ತಾ ಇದ್ದೀವಿ, ಆದರೆ ಸಾಲದು. ಕೃಷ್ಣನು ಹೇಗೆ ಪಾಂಡವರನ್ನು, ಸಜ್ಜನರನ್ನು ಸಂಘಟಿಸಿ, ಚಿಕ್ಕದಾದರೂ ಕೂಡ, ಅದು ಮೈನಾರಿಟಿ ಆದರೂ ಕೂಡ ದುಷ್ಟರಾದಂಥ ಕೌರವರ ದೊಡ್ಡ ಸೈನ್ಯಕ್ಕೆ ವಿರುದ್ಧವಾಗಿ ಮುನ್ನಡೆಸಿ ಧರ್ಮಕ್ಕೆ ಜಯವಂತನ್ನೋ ಹಾಗೆ ನಾವೆಲ್ಲ ಸಂಘಟಿತರಾಗಬೇಕು, ಒಟ್ಟಿಗೆ ಸೇರಿ ಮಾಡಬೇಕು. ಸಾಮೂಹಿಕವಾಗಿ ಭಜನೆ, ಸಾಮೂಹಿಕವಾಗಿ ನೃತ್ಯ, ಸಾಮೂಹಿಕವಾಗಿ ಶೋಭಾಯಾತ್ರೆಗಳು, ಕಾರ್ಯಕ್ರಮಗಳು, ಹರಿಕತೆ, ಪ್ರವಚನಗಳು, ಈ ಥರ ಸಾಮೂಹಿಕವಾಗಿ ಸೇರಿ ಆ ಒಬ್ಬರ ಭಾವ ಇನ್ನೊಬ್ಬರಿಗೆ ಪುಷ್ಟಿ ಕೊಡುತ್ತಲ್ಲ, ಹಾಗೆ ಕೃಷ್ಣ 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 ಅಂತ ಸಂತೋಷ ಪಡೋಣ. ಕೃಷ್ಣನು ಬಂದು ನಮ್ಮ ಹೃದಯದಲ್ಲಿ ನೆಲೆಸಲಿ, ನಮಗೆ ಹತ್ತಿಕೊಂಡಿರುವಂಥ ದೈನ್ಯವನ್ನು ಹೋಗಲಾಡಿಸ್ಲಿ. ಆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ತಿಷ್ಠ ಪರಂತಪ ಅಂತ ಅರ್ಜುನನ್ಗೆ ಹೇಳಿದ್ನಲ್ಲ, ನಿನ್ನ ಕ್ಷುದ್ರವಾದ ದೌರ್ಬಲ್ಯವನ್ನು ಬಿಟ್ಟು ಕ್ಷಾತ್ರ ತೇಜಸ್ಸಿಂದ ಎದ್ದು ಯುದ್ಧ ಮಾಡು, ಯುದ್ಧ ವಿಗತ ಜ್ವರ ಅಂತ ಹೇಳ್ತಾನಲ್ಲ, ಮಾಡು, ಜ್ವರ ಬಿಟ್ಟು ಯುದ್ಧ ಮಾಡು, ದುಷ್ಟರನ್ನು ಸಂಹರಿಸು, ಶಿಷ್ಟರನ್ನು ರಕ್ಷಿಸು ಅಂತ. ಆ ಕ್ಷಾತ್ರವನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ ಹಿಂದೂಗಳು. ನಾವೆಲ್ಲ ಕೃಷ್ಣ ಸ್ಮರಣೆ ಮಾಡಿ ಬರೀ ಉಂಡೆ ಚಕ್ಲಿ ನೈವೇದ್ಯ ಮಾಡಿ ಅಷ್ಟಕ್ಕೆ ನಿಲ್ಲೋದಲ್ಲ, ಕೃಷ್ಣ ತೋರಿಸಿದಂಥ ಕ್ಷಾತ್ರ ಭಾವನ ತಂದುಕೊಳ್ಳೋಣ. ದೇಶಕ್ಕಾಗಿ, ಧರ್ಮಕ್ಕಾಗಿ, ಸನಾತನ ಸಂಸ್ಕೃತಿಗಾಗಿ ನಾವು ಎದ್ದು ನಿಲ್ಲಬೇಕು, ಸಂಘಟಿತರಾಗಬೇಕು. ಶ್ರೀಕೃಷ್ಣ ಎಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ಕೃಷ್ಣಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.